ಆತ್ಮೀಯ ವಿದ್ಯಾರ್ಥಿಗಳೇ, 2024ನೇ ಸಾಲಿನ ಮೌಲ್ಯಾಂಕನ ಪರೀಕ್ಷೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ, ತರಗತಿ 8ನೇ ತರಗತಿ, ಭಾಷೆ ಪ್ರಥಮ ಭಾಷೆ ಕನ್ನಡ, ಸಮಯ 2 ಗಂಟೆ 30 ನಿಮಿಷ, ಅಂಕಗಳು 50. ಈಗ ನಿಮ್ಮ ವೈಯಕ್ತಿಕ ಮಾಹಿತಿಯೆಲ್ಲನೂ ಈ ಒಂದು ಕೆಳಗಡೆ ತುಂಬ್ತಾ ಹೋಗಿ. ಒಟ್ಟು 31 ಪ್ರಶ್ನೆಗಳಿರ್ತವೆ. ಹಾಗಾಗಿ ನಾವು ಯಾವ ಪ್ರಶ್ನೆಗಳಿದೆ ಅಂತ ಹೇಳ್ಬಿಟ್ಟು ನಾವು ನೋಡ್ತಾ ಹೋಗೋಣ. ಮೊದಲಿಗೆ 1ರಿಂದ 9ನೆವರೆಗೆ ಪ್ರಶ್ನೆಗಳಿಗೆ ನೀಡಲಾಗಿರುವ 4 ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ನಿಗದಿಪಡಿಸಿರುವ ಸ್ಥಳದಲ್ಲಿ ಕ್ರಮಾಕ್ಷರದೊಂದಿಗೆ ಉತ್ತರ ಬರೆಯಿರಿ ಅನ್ನೋದು 9 ಪ್ರಶ್ನೆಗಳಿರ್ತವೆ. 9ಕ್ಕೆ 9 ಅಂಕಗಳನ್ನು ನೀವು ಪಡಿಬೋದು. ಮೊದಲನೇ ಪ್ರಶ್ನೆ ಈ ರೀತಿದೆ. ಕೃಷ್ಣಪ್ಪನವರೇ ಅಧಿಕೃತವಾಗಿ ನಮ್ಮ ಮೊದಲ ಶಿಕ್ಷಕರು. ಈ ವಾಕ್ಯದಲ್ಲಿ ಶಿಕ್ಷಕ ಪದವು ನಿಮಗೆಲ್ಲ ಗೊತ್ತಿದೆ ಯಾವುದು ಅಂತಂದರೆ ಅದರಲ್ಲಿ ಅನ್ವರ್ಥ ನಾಮ. ಹಾಗೆ ಎರಡನೇ ಪ್ರಶ್ನೆ, ಕೆಲವು ವರ್ಷಗಳ ಹಿಂದೆ ದಿನಪತ್ರಿಕೆಯಲ್ಲಿ ಓದಿದ್ದೆ. ಈ ವಾಕ್ಯದಲ್ಲಿರುವ ತತ್ಸಮ ಪದ, ತತ್ಸಮ ತದ್ಭವ ಎಂದರೆ ನಿಮಗೆಲ್ಲ ಗೊತ್ತಿದೆ ಅದಲ್ವಾ? ಹಾಗಾದರೆ ತತ್ಸಮ ಪದ ಯಾವುದು ಅಂತ ಕೇಳಿದರೆ ತತ್ಸಮ ಪದ ಯಾವುದು? ಬಿ ಆನ್ಸರ್, ವರ್ಷ. ನೆಕ್ಸ್ಟ್ ಮೂರನೇ ಪ್ರಶ್ನೆ, DVG ಆಧುನಿಕ ಕನ್ನಡ ಸಾಹಿತ್ಯ ದಿಗ್ಗಜರಲ್ಲಿ ಒಬ್ಬರು. ಇಲ್ಲಿ ದಿಗ್ಗಜರಲ್ಲಿ ಪದದಲ್ಲಿರೋ ವಿಭಕ್ತಿ ನಿಮ್ಗೆ ಗೊತ್ತಿದೆ ಯಾವ ವಿಭಕ್ತಿಗಳು ಅಂತೇಳಿ. ಇಲ್ಲಿ ಅಲ್ಲಿ ಎನ್ನುವಂತಹ ಪದ ಇದೆ ಅಲ್ವಾ, ಈ ಪದವು ಯಾವ ವಿಭಕ್ತಿಗೆ ಸೇರಿದೆ ಅಂತಂದರೆ ಮೊದಲನೇ ಆಪ್ಷನ್ಸ್ ಇದೆಲ್ಲ ಎ, ಅದು ಸಪ್ತಮಿ ವಿಭಕ್ತಿ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ತಲಕಾಡಿನ ವೈದೇಶ್ವರ ದೇವಾಲಯಕ್ಕೆ ಸರಿ ಹೊಂದುವ ಕಟ್ಟಡಗಳಾಗಿವೆ. ಇಲ್ಲಿ ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ ಇದೆ. ನಿಮ್ಗೆ ಗೊತ್ತಿದೆ ಸವರ್ಣ ದೀರ್ಘ ಸಂಧಿ ಯಾವುದು ಅಂತಂದ್ರೆ, ಅಂದರೆ ಈ ಪದದಲ್ಲಿ ಯಾವುದು ದೇವಾಲಯ ಅನ್ನೋ ಪದ ಇದೆಯಲ್ಲ, ಈ ಪದವನ್ನು ಬಿಡಿಸಿದರೆ ನಮಗೆ ಸವರ್ಣ ದೀರ್ಘ ಸಂಧಿ ಬರುತ್ತೆ. ಹಾಗಾಗಿ ಪದದ ಯಾವುದು ದೇವಾಲಯವು ಇಲ್ಲಿ ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಯಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಐದನೇ ಪ್ರಶ್ನೆ, ಇವುಗಳಲ್ಲಿ ದ್ವಿರುಕ್ತಿ ವ್ಯಾಕರಣಾಂಶ ಹೊಂದಿರುವ ವಾಕ್ಯ ಯಾವುದು? ಇನ್ನು ದ್ವಿರುಕ್ತಿ ಅಂದರೆ ಆ ಪದ ಎರಡು ಸಲ ಉಕ್ತಿಯಾಗಿರುವಂಥ ಪದ ಆಗಿರಬೇಕು. ಹಾಗಾದರೆ ಇಲ್ಲಿ ಜಪತಪ ಮಂತ್ರದ ಬಲ್ಮೆಂ ಕಿಂತಿದೆ, ಇದು ಬರಲ್ಲ. ಹಬ್ಬದ ಭಕ್ಷ್ಯಭೋಜಗಳನ್ನು ವಿತರಣೆ ಮಾಡುವ ಸಂಪ್ರದಾಯವಿತ್ತು, ಇದು ಬರಲ್ಲ. ಗಡಗಡ ನಡುಗಲು ಶುರು ಮಾಡುತ್ತಿದ್ದವು, ಮಕ್ಕಳಿಗೂ ನನಗೂ ಎಲ್ಲೋ ಒಂದೊಂದು ಸಾರಿ ಈ ಕಾಪಿ ಪುಣ್ಯ ಸಿಕ್ತು. ಅಂದರೆ ಇಲ್ಲಿ ಎರಡು ಸಲ ಉಚ್ಚಾರಣೆ ಆಗಿರೋ ಪದ ಯಾವುದು? ಗಡಗಡ ನಡಗಲು ಶುರು ಮಾಡುತ್ತಿದ್ದವು. ಹಾಗಾಗಿ ಉತ್ತರ ಯಾವುದು? ಸಿ, ಗಡಗಡ ನಡಗಲು ಶುರು ಮಾಡುತ್ತಿದ್ದವು. ನೆಕ್ಸ್ಟ್ ಪ್ರಶ್ನೆ, ಅರ್ಕರೇಶ್ವರ ಲಿಂಗ ತಲಕಾಡಿನ ಪಂಚಲಿಂಗಕ್ಕೆ ಸೇರಿದ್ದು. ಇಲ್ಲಿ ಪಂಚಲಿಂಗ ಎನ್ನುವಂತಹ ಎಂಬುದು ಈ ಕೆಳಗಿನ ಯಾವ ಸಮಾಸಕ್ಕೆ ಸೇರಿದೆ? ನಿಮ್ಗೆ ಗೊತ್ತಿದೆ. ಅಂದರೆ ಆ ಸಂಖ್ಯೆಗಳು ಬಂದಿರುವಂಥದ್ದು ಎಲ್ಲವನ್ನೂ ನಾವು ದ್ವಿಗು ಸಮಾಸ. ಹಾಗಾದರೆ ಬಿ ಆಪ್ಷನ್ ಯಾವುದು? ದ್ವಿಗು ಸಮಾಸ.
ಓಕೆ, ನೆಕ್ಸ್ಟ್ ಏಳನೇ ಪ್ರಶ್ನೆ, ಮಾಧುರ್ಯದಿ ಪಿಕ ತನ್ನನ್ನೇ ಮರೆಯತೆ ಕುಹು ಕುಹು ಕೂಗಿತು. ಈ ವಾಕ್ಯದಲ್ಲಿ ಬಳಸಿರುವ ಲೇಖನ ಚಿಹ್ನೆಗಳನ್ನು ನಾವಿಲ್ಲಿ ಗುರುತಿಸಕ್ಕೆ ಹೇಳಿದ್ದಾರೆ. ನಿಮ್ಗೆ ಗೊತ್ತಿದೆ ಲೇಖನ ಚಿಹ್ನೆಗಳು ಯಾವುದು ಅಂತಂದರೆ ಇಲ್ಲಿ ಎರಡು ಲೇಖನ ಚಿಹ್ನೆಗಳು ಇರೋದು ನಾವು ಕಾಣ್ತಾ ಬರ್ತೀವಿ. ಎ ಇದಕ್ಕೆ ಉತ್ತರ ಯಾವುದು? ಉದ್ಧರಣ ಲೇಖನ ಚಿಹ್ನೆ ಮತ್ತು ಭಾವಸೂಚಕ ಲೇಖನ ಚಿಹ್ನೆ ಆಗಿರೋದ್ರಿಂದ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಎಂಟನೇ ಪ್ರಶ್ನೆಗೆ ಹೋಗೋಣ. ಏನೆಲವೋ ನೆರೆದಲಗ ನೀನು ಸಮನನೇ ಎನಗಿಲ್ಲಿ. ಈ ವಾಕ್ಯದಲ್ಲಿರುವಂಥ ನೆರೆದಲಗ ಪದದ ಅರ್ಥ. ನೆರೆದಲಗ ಅಂತಂದರೆ ರಾಗಿ. ಹಾಗಾದರೆ ಉತ್ತರ ಯಾವುದು? ಸಿ, ರಾಗಿ ಸರಿಯಾದ ಉತ್ತರ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆಗೆ ಹೋಗೋಣ. 10ನೆಯ ಶತಮಾನದವರೆಗೆ ಗಂಗರು ತಲೆ ಎತ್ತಿ ಬಾಳಿದರು. ಈ ವಾಕ್ಯವು ಇಲ್ಲಿ ಯಾವ ವಾಕ್ಯವಾಗಿದೆ? ನಿಮ್ಗೆ ಗೊತ್ತಿದೆ, ಕರ್ತೃ ಕರ್ಮ ಕ್ರಿಯೆ ಪದಗಳನ್ನು ಒಂಟಿರೋದ ಪದವೇ ಒಂದು ವಾಕ್ಯವಾಗಿರಬೇಕು ಅಂತೇಳಿ. ಹಾಗಾದರೆ ಇಲ್ಲಿ 10ನೇ ಶತಮಾನ ಗಂಗರು ತಲೆ ಎತ್ತಿ ಬಾಳಿದರನ್ನು ಈ ವಾಕ್ಯವು ಯಾವ ವಾಕ್ಯವಾಗಿದೆ? ರೈಟ್, ಡಿ ಸಾಮಾನ್ಯ ವಾಕ್ಯವಾಗಿದೆ. ಉತ್ತರ ಸರಿಯಾದ ಉತ್ತರ ಸಾಮಾನ್ಯ ವಾಕ್ಯ. ನೆಕ್ಸ್ಟ್ ಎರಡನೇ ಹೆಡ್ಡಿಂಗ್ ನಾವು ಹೋಗೋಣ. ಎರಡನೇ ಹೆಡ್ಡಿಂಗ್ ಈ ರೀತಿ ಇದೆ. ಈ ಕೆಳಗಿನ ಗದ್ಯ ಪದ್ಯದ ಭಾಗಗಳನ್ನು ಓದಿ ಗ್ರಹಿಸಿಕೊಂಡು ನೀಡಿರುವ ಪ್ರಶ್ನೆಗಳಿಗೆ ಸೂಕ್ತವಾದ ಉತ್ತರಿಸಿ ಕ್ರಮಾಕ್ಷರದೊಂದಿಗೆ ಉತ್ತರಿಸಿ. ಅವು 7 ಪ್ರಶ್ನೆಗಳಿರ್ತವೆ, ಒಂದೊಂದು ಅಂಕದಕ್ಕೆ 7 ಅಂಕಗಳು. ಓಕೆ, 10ನೇ ಪ್ರಶ್ನೆ ನಾವು ನೋಡ್ತಾ ಹೋಗೋಣ. ಅಕ್ಕಯ್ಯ, ದೊರೆ ಮನೆಗೆ ತೆಗೆದುಕೊಂಡು ಹೋಗು, ಅವರು ಹೆಚ್ಚಿಗೆ ಹಣ ಕೊಡುತ್ತಾರೆ. ಅಮ್ಮ ನನಗೋಸ್ಕರ ಯಾವಾಗಲೂ ಕೂಲಿ ಮಾಡುತ್ತಿರುತ್ತಾಳೆ, ಹೆಚ್ಚು ಹಣ ಕೂಡಿ ಹಾಕಿ ಅಮ್ಮನಿಗೆ ತೋರಿಸೋಣ ಅಂದಳು ಚಿಕ್ಕವಳು. ಇದಕ್ಕೆ ಕಾರಣ ಏನು ಕಾರಣ ನಿಮಗೆಲ್ಲ ಗೊತ್ತಿದೆ. ಏನಂದರೆ ಹೆಚ್ಚು ಹಣ ಕೂಡಿ ಹಾಕಲು ಅನ್ನೋದಕ್ಕೆ ಸರಿಯಾದ ಉತ್ತರ ಯಾವುದು? ಎ ಇದು. ನೆಕ್ಸ್ಟ್ 11ನೇ ಪ್ರಶ್ನೆ, ನಾಡಿಗಾಗಿ ತನವ ತೆತ್ತ ಹುತಾತ್ಮರ ಸ್ಮರಣೆಯಲ್ಲಿ, ನಮ್ಮ ಕಷ್ಟದಲ್ಲೂ ನೆರೆಗೆ ನೆರಳೆ ನೀವ ಕರುಣೆಯಲ್ಲಿ ಒಂದು ಪದ್ಯದ ಸಾಲು ಕೊಟ್ಟಿದ್ದಾರೆ. ಈ ಪದ್ಯದಲ್ಲಿ ಹೇಳಿದಂತೆ ನಾವು ಯಾರನ್ನು ಸ್ಮರಿಸಬೇಕಾಗಿರುವುದು ಅಂತ ಕವಿ ಹೇಳಿದ್ದಾರೆ ಅಂತಂದರೆ ಎ ಹುತಾತ್ಮರನ್ನು ಸ್ಮರಿಸಬೇಕೆಂದು ಕವಿ ಈ ಒಂದು ವಾಕ್ಯದಲ್ಲಿ ಹೇಳಿದ್ದಾರೆ. ನೆಕ್ಸ್ಟ್ 12ನೇ ಪ್ರಶ್ನೆ ಈ ರೀತಿಯಾಗಿದೆ. ಐಶ್ವರ್ಯವಂತವರು ಅಳಿಯನಾದರೆ ನಾನು ಇಂಗ್ಲೆಂಡಿಗೆ ಸುಲಭವಾಗಿ ಹೋಗಬೇಕಾಗಿತ್ತು, ಆದ್ದರಿಂದ ಆ ಬಡವರ ಹುಡುಗಿಯನ್ನು ಮದುವೆಯಾಗಲು ನನಗೆ ಮನಸ್ಸಿರಲಿಲ್ಲ. ಈ ಒಂದು ವಾಕ್ಯದಲ್ಲಿ ಏನಿದೆ? ಇಲ್ಲಿ ಯುವಕ ಬಡವರ ಹುಡುಗಿಯನ್ನು ಮದುವೆ ಆಗದಿರಲು ಕಾರಣ ಯಾಕೆ ಹುಡುಗ ಮದುವೆ ಆಗದ ಕಾರಣ ಏನಂತಂದರೆ ಹುಡುಗಿಗೆ ಏನಾಗಿದ್ಲು? ಹುಡುಗಿ ಐಶ್ವರ್ಯಂತೆವಾಗದೇ ಇದ್ದಿದ್ದರಿಂದ, ಅಂದರೆ ಅವಳಿಗೆ ಸಂಪತ್ತು ಇರಲಿಲ್ಲ, ಅದಕ್ಕೆ ಅವನು ಮದುವೆ ಆಗಲಿಲ್ಲ. ನೆಕ್ಸ್ಟ್ ಪ್ರಶ್ನೆ 13ನೇ ಪ್ರಶ್ನೆ, ಜ್ಞಾನಾರ್ಜನೆಗಾಗಿ ವಿವೇಕ ಸಾಧನೆಗಾಗಿ ಚೀನಾ ದೇಶದಿಂದ ಪ್ರಯಾಣಿಕನೊಬ್ಬ ಬಂದ ಭರತಖಂಡಕ್ಕೆ. ಹಿಯನ್ ಸ್ಯಾಂಗ್ಸನು ಎಂಬುದವನ ಹೆಸರು. ಉತ್ತರ ಮೇರುಗಳೇನು, ಮರುಭೂಮಿಗಳೇನು, ಅವುಗಳನ್ನೆಲ್ಲ ದಾಟಿ ಬಂದ.
ನೋಡಿ, ಇಲ್ಲೊಂದು ಪ್ಯಾಸೇಜ್ ಇದೆ ಒಂದು. ಇಲ್ಲಿ ಹಿಯನ್ ಸ್ಯಾಂಗನು ಭಾರತಕ್ಕೆ ಬಂದಿರೋದು ಕಾರಣ ಏನು? ಪ್ರಯಾಣ ಮಾಡಿದ ನೆಲೆಗೆ ಭಾರತಕ್ಕೆ ಯಾಕೆ ಬಂದ ಅಂತಂದರೆ ಮೊದಲನೇ ಉತ್ತರವೇ ಏನಕ್ಕೆ? ಜ್ಞಾನಾರ್ಜನೆಗಾಗಿ ಭಾರತಕ್ಕೆ ಬಂದ. ನೆಕ್ಸ್ಟ್ 14ನೇ ಪ್ರಶ್ನೆ ಈ ರೀತಿಯಾಗಿದೆ. ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿನಾದಮೂರ್ತಿ, ಮೋದದಿಂದ ನಿನ್ನ ಪಾದ ಭಜಿಸುವೆ. ಇದೊಂದು ಪದ್ಯ. ಈ ಪದ್ಯದಲ್ಲಿ ವಿಜಯದಾಸರು ಹೇಳಿದಂತೆ ಶ್ರೀಹರಿ ನೆಲೆಸಬೇಕಾಗಿರುವುದು ಎಲ್ಲಿ? ಡಿ ಉತ್ತರ ಇಲ್ಲಿ ಹೃದಯದಲ್ಲಿ. ನೆಕ್ಸ್ಟ್ 15ನೇ ಪ್ರಶ್ನೆ ನಾವು ನೋಡ್ತಾ ಹೋಗೋಣ. ಒಂದು ಪದ್ಯ ಕೊಟ್ಟಿದ್ದಾರೆ, ಪದ್ಯದ ನಾವು ಉತ್ತರವನ್ನು ಕಂಡುಹಿಡಬೇಕು. ಕೆಡೆ ನುಡಿಯುವ ಕೆಡೆ ಬಗೆಯುವ ಕೆಡಕು ಜನರೇ ಬನ್ನಿ, ಕೊಟ್ಟೆವಿದು ವಿಳಿಯವನ್ನು ನಿಮ್ಮೆಲ್ಲರನ್ನು ತೊಡೆದು ನಿಮ್ಮ ಮಸಣದ ಮೇಲೆ ಕಟ್ಟುವೆವು ನಾವು ಹೊಸ ನಾಡೊಂದನ್ನು ಸುಖ ಬೀಡೊಂದನ್ನು. ಈ ಪದ್ಯದಲ್ಲಿ ಹೇಳುವಂತೆ ವಿಳಿಯವನ್ನು ಕೊಟ್ಟಿರುವುದು ಇದಲ್ವಾ? ಅದಕ್ಕೇನಪ್ಪ ಅಂತಂದರೆ ಉತ್ತರ ಎ, ಕೇಡನ್ನು ನುಡಿದು ಕೇಡನ್ನು ಬಗೆಯುವನಿಗೆ ಇಲ್ಲಿ ಕವಿ ವರ್ಣಿಸಿ ಹೇಳಿದ್ದಾರೆ. ನೆಕ್ಸ್ಟ್ 16ನೇ ಪ್ರಶ್ನೆ ಈ ರೀತಿಯಾಗಿದೆ. ಸತ್ತ ಮೇಲಾದರೂ ದೇಹ ಸೇವೆಗೆ ನಿಲ್ಲಲಿ, ಇಂದಿಗೀ ನರಜನ್ಮ ಸೇವೆ ಎಂದು ತನ್ನ ಸ್ವಾರ್ಥವನ್ನೆನೆದು ವ್ಯರ್ಥವಾಗಿದೆ ದೇಹ. ಈ ಸಾಲಿನ ಪ್ರಕಾರ ದೇಹ ವ್ಯರ್ಥವಾಗಿರುವುದು ಏನಕ್ಕಾಗಿ ಅಂತಂದರೆ ಸ್ವಾರ್ಥತೆಯಿಂದ ವ್ಯರ್ಥವಾಗಿದೆ ಅಂತೇಳಿ ಕವಿ ಹೇಳಿದ್ದಾರೆ. ಅದರಿಂದ ಆನ್ಸರು ಡಿ. ನೆಕ್ಸ್ಟ್ ಹೆಡ್ಡಿಂಗ್, ಮೂರನೇ ಹೆಡ್ಡಿಂಗ್ ಹೋಗೋಣ. ಇಲ್ಲಿ ಈ ಕೆಳಗಿನ ಗದ್ಯ ಮತ್ತು ಪದ್ಯಗಳನ್ನು ಓದಿಕೊಂಡು ಆಯಾಯ ಗದ್ಯ ಪದ್ಯದ ಕೆಳಗೆ ನೀಡಿರುವ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ಒಂದು ಗದ್ಯವನ್ನು ಕೊಟ್ಟಿದ್ದಾರೆ, ಆ ಗದ್ಯದಿಂದ ಕೆಳಗಡೆ ಪ್ರಶ್ನೆ ಕೊಟ್ಟಿದ್ದಾರೆ, ಆ ಗದ್ಯದಲ್ಲೇ ನಮಗೆ ಉತ್ತರವನ್ನು ಹುಡುಕಿ ಬರೀಬೇಕಾಗುತ್ತೆ. ಗದ್ಯ ಈ ರೀತಿಯಾಗಿದೆ. ಕೆಲವು ವರ್ಷಗಳ ಹಿಂದೆ ದಿನಪತ್ರಿಕೆಯಲ್ಲಿ ಓದಿದ್ದೆ, ಜನಪ್ರಿಯ ಹೋಟೆಲಿನ ಮಾಲೀಕರೊಬ್ಬರು ಬರೆದಿದ್ದರು. ತಂಪು ಪಾನೀಯದ ಕಂಪನಿಯೊಂದನ್ನು ಆತನನ್ನು ಸಂಪರ್ಕಿಸಿ, ನೀವು ಗ್ರಾಹಕರಿಗೆ ಬಂದೊಡನೆ ನೀರು ಕೊಡುವುದನ್ನು ನಿಲ್ಲಿಸಿದರೆ ಇಷ್ಟು ಹಣ ಕೊಡುವುದಾಗಿ ಹೇಳುತ್ತಿತ್ತಂತೆ. ಈಗಾಗಲೇ ಬೆಂಗಳೂರಿನಲ್ಲೂ ನನಗೆ ನೀರು ಕೊಡದ ಸಂಸ್ಕೃತಿಯು ಅನುಭವವಾಗಿದೆ. ನೋಡಿ, ಇಲ್ಲಿ ನೀರು ಕೊಡದ ನಾಡಿನಲ್ಲಿ ಎಂಬ ಗದ್ಯ ಪಾಠದಲ್ಲಿ ಒಂದು ಪ್ಯಾಸೇಜ್ ಕೊಟ್ಟಿದ್ದಾರೆ. ಈ ಕೆಳಗಡೆ ಒಂದು ಪ್ರಶ್ನೆ ಇದೆ, ಏನು? ಈ ಗದ್ಯ ಭಾಗದಲ್ಲಿ ಹೇಳಿದಂತೆ ಕಂಪನಿಯ ಉದ್ದೇಶವೇನು? question ಮಾರ್ಕ್. ಅಂದರೆ ಕಂಪನಿಯ ಉದ್ದೇಶವೇನೆಂದರೆ ಹಣದ ಆಸೆ, ನೀರು ಬದಲು ಕೋಕಾ ಕೋಲಾಗಳನ್ನು ದುಡ್ಡಿಗೆ ಕೊಡುತ್ತಿದ್ದರು. ಇದು ಅದರ ಕಂಪನಿಯ ಉದ್ದೇಶವಾಗಿತ್ತು. ನೆಕ್ಸ್ಟ್ 18 ಪ್ರಶ್ನೆ ಈ ರೀತಿಯಾಗಿದೆ.
ನನಗೆ ಯಾವುದೋ ತೋಚದಿದೆ, ಅವರ ನೋಡುವ ಪುಣ್ಯ ನನ್ನ ಕಣ್ಣುಗಳಿಗೆ ಇರುವುದೋ ಇಲ್ಲವೋ ನಾನರಿಯೆ. ಬಾಲಕನು ತನ್ನ ತಂದೆಯ ನೋಡಲೇಬೇಕೆಂದು ಆಶಿಸಲು ಬೇಡವೆನ್ನುವುದು ಸರಿಯೇ ಎಂದು ಆಂತರ್ಯ. ಅಂದರೆ ಇದು ಯಶೋಧರೆ ಎಂಬ ಒಂದು ನಾಟಕದಲ್ಲಿ ಬಂದಿರುವಂಥ ಒಂದು ಪ್ಯಾಸೇಜು. ಇಲ್ಲಿ ಬಾಲಕನ ಆಸೆ ಏನಾಗಿತ್ತು ಅಂತ ಪ್ರಶ್ನೆ ಇದೆ. ಅಂದರೆ ಬಾಲಕನ ಆಸೆ ಏನಾಗಿತ್ತು ಅಂತಂದರೆ ತನ್ನ ತಂದೆ ನೋಡಬೇಕೆಂಬುದು ಬಾಲಕನ ಆಸೆಯಾಗಿತ್ತು. ಅಂದರೆ ಗೌತಮ ಬುದ್ಧ ನೋಡಬೇಕನ್ನೋದು ರಾಹುಲನ ಆಸೆ ಆಗಿತ್ತು ಅನ್ನೋದು ಇಲ್ಲಿನ ಉತ್ತರ, ಸರಿಯಾದ ಉತ್ತರ. ನೆಕ್ಸ್ಟ್ 19ನೇ ಪ್ರಶ್ನೆಗೋಣ. ಮನೆಯಲ್ಲಿ ಅಜ್ಜಿಗೂ ಅಮ್ಮನಿಗೂ ಕಿರಿಕಿರಿಯಾದಾಗ ಅಜ್ಜಯ್ಯ ಸೌದೆ ತರುವ ನೆಪ ಮಾಡಿ ಕತ್ತಿ ಹಿಡಿದು ಕಾಡಿಗೆ ನಡೆದು ಬಿಡುತ್ತಿದ್ದರು. ನಾನು ಆಟ ಹಿಡಿದು ಅವರ ಜೊತೆಯಲ್ಲಿ ಹೋಗುತ್ತಿದ್ದೆ. ಪ್ರಶ್ನೆ ಈ ರೀತಿಯಾಗಿದೆ. ಅಜ್ಜಯ್ಯ ಕಾಡಿಗೆ ಹೋಗುತ್ತಿರುವುದೇಕೆ, ಕಾರಣವೇನು ಅನ್ನೋದು. ಆಗ ಮನೆಯಲ್ಲಿ ಅಜ್ಜಿ ಮತ್ತು ಕಿರಿಕಿರಿ ಮಾಡಿದಾಗ ಅಜ್ಜಯ್ಯ ಸೌದೆ ತರುವ ನೆಪ ಮಾಡಿ ಕತ್ತಿ ಹಿಡಿದು ಕಾಡಿಗೆ ನಡೆದು ಹೋಗುತ್ತಿದ್ದರು. ಇದು ಸರಿಯಾದ ಉತ್ತರ. ನೆಕ್ಸ್ಟ್ 20ನೇ ಪ್ರಶ್ನೆ ಈ ರೀತಿ ಇದೆ. ಹಣ್ಣನೀವ ಕಾಯನೀವ ಪರಿಪರಿಯ ಮರಂಗಳು, ಪತ್ರಮೀವ ಪುಷ್ಪನೀವ ಲತೆಯ ತರ ತರಂಗಳು. ಈ ಪದ್ಯದಲ್ಲಿ ಪ್ರಕಾರ ಮರ ಲತೆಗಳು ಏನನ್ನೋ ನೀಡುತ್ತವೆ ಅಂತ ಕವಿ ಕೇಳಿದ್ದಾರೆ. ಅಲ್ಲಿ ಮರ ಲತೆಗಳು ಹಣ್ಣುಗಳು, ಕಾಯಿಗಳು, ತರತರದ ಎಲೆಗಳು ಮತ್ತು ಹೂವುಗಳನ್ನು ನೀಡುತ್ತವೆ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ. ಅಂದರೆ ಪದ್ಯದ ಅರ್ಥವನ್ನು ನಾವಿಲ್ಲಿ ಮಾಡಿಕೊಂಡು ಬರಿಬೇಕು. ನೆಕ್ಸ್ಟ್ ಹೆಡ್ಡಿಂಗ್, 4ನೇ ಹೆಡ್ಡಿಂಗ್ನಲ್ಲಿ ಈ ರೀತಿಯಾಗಿದೆ. ಈ ಕೆಳಗಿನ ಗದ್ಯ ಪದ್ಯಗಳನ್ನು ಓದಿ ಅರ್ಥೈಸಿಕೊಂಡು ಆಯಾಯ ಗದ್ಯ ಪದ್ಯಗಳ ಕೆಳಗೆ ನೀಡಿರುವ ಪ್ರಶ್ನೆಗಳಿಗೆ 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿ. ನಾವು ಮೊದಲನೇದಲ್ಲಿ ಒಂದು ವಾಕ್ಯದಲ್ಲಿ ಉತ್ತರಿಸಿ ಬರೀರಿ ಅಂತಿತ್ತು, ಇಲ್ಲಿ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಬರೀರಿ. ಅಂದರೆ ಈ ಪ್ರಶ್ನೆಗಳು ಎಷ್ಟಿರ್ತವೆ? 6 ಇರ್ತವೆ. ಒಂದೊಂದು ಪ್ರಶ್ನೆಗೆ 2 ಅಂಕಗಳು, 12 ಅಂಕಗಳನ್ನು ಇಲ್ಲಿ ನಾವು ನೋಡಬಹುದು. 21ನೇ ಪ್ರಶ್ನೆ, ಸುದತ್ತ ಮುನಿ ತನ್ನ ಕೈಯೊಳಗಿನ ಬೆತ್ತವನ್ನು ಸಳನಡೆಗೆ ಚಾಚಿ ಹೊಯ್ ಸಳ ಎಂದು ಆದೇಶವಿತ್ತನೆಂದು ಸಳ ಕೂಡಲೇ ಹುಲಿಯನ್ನು ಎದುರಿಸಿ ಅದರ ಗಂಟಲಿನಲ್ಲಿ ಖಡ್ಗವನ್ನು ತುರುಕಿ ಹುಲಿಯನ್ನು ಹೊಯ್ದನೆಂದು ತಿಳಿಯುವುದು. ಇಲ್ಲೊಂದು ಗದ್ಯ ಭಾಗವಿದೆ. ಈ ಗದ್ಯ ಭಾಗ ಕೆಳಗೆ ಒಂದು ಪ್ರಶ್ನೆ ಕೊಟ್ಟಿದ್ದಾರೆ. ಇಲ್ಲಿ ಸಳ ಹುಲಿಯನ್ನು ಎದುರಿಸಿದ್ದು ಹೇಗೆ ಎನ್ನುವಂಥ ಪ್ರಶ್ನೆಗೆ ಉತ್ತರ ಈ ರೀತಿಯಾಗಿ ಬರೀಬೇಕು ನೀವು. ಸುದತ್ತ ಮುನಿ ಕೈಯಲ್ಲಿರೋ ಬೆತ್ತವನ್ನು ಸಳನ ಕಡೆಗೆ ಚಾಚಿ ವೈ ಸಳ ಎಂದು ಕೊಟ್ಟನು, ಹುಲಿಯನ್ನು ಆಗ ಎದುರಿಸಿದನು. ಇದಕ್ಕೆ ಸರಿಯಾದ ಉತ್ತರ. 22ನೇ ಪ್ರಶ್ನೆ, ಇಲ್ಲೊಂದು ಪದ್ಯ. ಪ್ರಜಿಯಂ ಪಾಲಿಸಿರಾತನ ಅರಸನಂ ಕೈಯಾಸೆಯ ಮಾಡದಂ ನಿಜ ಮಂತ್ರೀಶ್ವರ ತಂದೆ ತಾಯಿ ಸಲಹಲ್ ಬಲ್ಲನಾಥನೇ ಧಾರ್ಮಿಕಂ ಭಜಕಂ ದೈವದ ಭಕ್ತಿಯೊಳ್ಳೆಡೆ ಭಟಂ ನಿರ್ಭೀತ ತಾನಾದವಂ ದ್ವಿಜನ್ ಆಚಾರತೆ ಉಳ್ಳಂ ಹರಹರ ಶ್ರೀ ಚನ್ನ ಸೋಮೇಶ್ವರ ಎನ್ನುವುದು ಪದ್ಯ ಇದೆ. ಆ ಸೋಮೇಶ್ವರ ಹರಹರ ಚನ್ನ ಸೋಮೇಶ್ವರ ಎಂಬ ಪದ್ಯ ಇಲ್ಲಿ ವಚನಾಮೃತಪುರದಲ್ಲಿ ಬಹುಮುಖ್ಯವಾದಂಥ ಪದ್ಯದಲ್ಲಿ ಈ ಪದ್ಯ ಭಾಗದಲ್ಲಿ ಹೇಳಿರುವಂತೆ ಅರಸ, ಮಂತ್ರಿ, ಧಾರ್ಮಿಕ ಭಟನ ಲಕ್ಷಣಗಳೇನು ಅನ್ನೋದು ಪ್ರಶ್ನೆಗೆ ನಾವು ಉತ್ತರ ಬರೀಬೇಕು. ನೋಡಿ, ದೇಶದ ಪ್ರಜೆಗಳಿಗೆ ಸರಿಯಾಗಿ ನೋಡಿಕೊಳ್ಳುವವನೇ ನಿಜವಾದ ಅರಸ, ಅರಸನ ಕರ್ತವ್ಯ ಅದು. ಎರಡನೇದೇನು? ಲಂಚಕ್ಕೆ ಆಸೆ ಪಡದೆ ತನ್ನ ಕೆಲಸಗಳನ್ನು ಮಾಡಿದವನೇ ಯೋಗ್ಯವನಾದ ಮಂತ್ರಿ. ಹಾಗೆ ತಂದೆ ತಾಯಿಗಳನ್ನು ಎಲ್ಲ ಕಾಲಗಳಲ್ಲಿ ಸರಿಯಾಗಿ ನೋಡಿಕೊಳ್ಳುವನೇ ಧರ್ಮಿಷ್ಠ. ಹೆದರಿಕೆ ಇಲ್ಲದೆ ಬಂದ ಕಷ್ಟಗಳನ್ನು ಎದುರಿಸುವನೇ ಸೈನಿಕ. ಹೀಗೆ ಅರಸ, ಮಂತ್ರಿ ಮತ್ತು ಧಾರ್ಮಿಕ ಭಟನ ಲಕ್ಷಣಗಳನ್ನು ಈ ಪ್ರಸ್ತುತ ಪದ್ಯದಲ್ಲಿ ಹೇಳಲಾಗಿದೆ. ನೆಕ್ಸ್ಟ್ 23ನೇ ಪ್ರಶ್ನೆ ಗದ್ಯ ಬಗ್ಗೆ ಈ ರೀತಿ ಇದೆ. ಸಾಕಷ್ಟು ಕಾಲಾವಕಾಶ ಇಲ್ಲದೆ ಹೋದರೆ ನನಗಿರುವ ಮಾರ್ಗಗಳು ಎರಡು. ಒಂದು ಬಸ್ ಅಥವಾ ಆಟೋ ರಿಕ್ಷಾ ಬಸ್ಗಳ ಟೈಮ್ ಅನಿಶ್ಚಿತ ಹಾಗೂ ತುಂಬ ಕಾಯಬೇಕಾಗಿದ್ದು ಆ ನೂಕುನುಗ್ಗಲುಗಳಲ್ಲಿ ಬಸ್ಸು ಸಂಚಾರ ಬಹಳ ದುಸ್ತರ. ಇನ್ನು ಉಳಿದಿರುವುದು ಒಂದೇ ಮಾರ್ಗ, ಆಟೋ ರಿಕ್ಷಾ. ನನಗೆ ಆಟೋ ರಿಕ್ಷಾ ಕಂಡರೆ ತುಂಬ ಭಯ. ಅವು ಪಾದರಸದಂತೆ ಚಲಿಸುತ್ತವೆ. ಆದರೆ ಒಂದು ವ್ಯತ್ಯಾಸ, ಪಾದರಸ ತಗ್ಗಿದ ಕಡೆಗೆ ಹೋಗುತ್ತೆ. ಆಟೋ ರಿಕ್ಷಾಕ್ಕೆ ಅಂತಹ ಸೀಮಿತ ಅಭ್ಯಾಸ ಉದ್ದೇಶವೇ ಇಲ್ಲ. ತಗ್ಗು ಹುಬ್ಬುಗಳ ಭೇದ ಭಾವಿಲ್ಲದೆ, ಲಂಗು ಲಗಾಮಿಲ್ಲದೆ ಕುದುರೆಯಂತೆ ಧಾವಿಸುತ್ತವೆ. ಇದೊಂದು ಗದ್ಯ ಭಾಗ. ಈ ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಈ ರೀತಿಯಾಗಿದೆ. ಲೇಖಕರು ಆಟೋ ರಿಕ್ಷಾದ ಧಾವಿಸುವಿಕೆ ಕುರಿತು ಏನೆಂದು ಹೇಳಿದ್ದಾರೆ? ನೋಡಿ, ಅಂದರೆ ಆಟೋ ರಿಕ್ಷಾದ ಬಗ್ಗೆ ಯಾವ ರೀತಿಯಾಗಿ ಇದೆ ಅನ್ನೋದ್ರ ಬಗ್ಗೆ ಪ್ರಸ್ತುತವಾದಂಥ ಉತ್ತರನ ಹುಡುಕಿ ಬರೀಬೇಕು. ಅದು ಆಟೋವು ಪಾದರಸದಂತೆ ಚಲಿಸುತ್ತದೆ. ಒಂದು ವ್ಯತ್ಯಾಸ, ಪಾದರಸ ತಗ್ಗಿದ ಕಡೆಗೆ ಹೋಗುತ್ತೆ. ಆಟೋ ರಿಕ್ಷಾ ಅಂತಹ ಸೀಮಿತ ಅಭ್ಯಾಸ ಉದ್ದೇಶವಿಲ್ಲ. ತಗ್ಗು ಹುಬ್ಬುಗಳ ಭೇದವಿಲ್ಲದೆ, ಲಂಗು ಲಗಾಮಿಲ್ಲದೆ ಕುದುರೆಯಂತೆ ಧಾವಿಸುತ್ತವೆ ಎಂದು ಲೇಖಕರು ಪ್ರಸ್ತುತವಾದಂತಹ ಅವರ ಧಾವಿಸುವಿಕೆ ಕುರಿತು ಹೇಳಿದ್ದಾರೆ. ನೆಕ್ಸ್ಟ್ 24ನೇ ಪ್ರಶ್ನೆ ಈ ರೀತಿದೆ. ಇಲ್ಲಿ ವಂಚನೆ ಇಲ್ಲ, ಚಂಚಲತೆ ಎನಿತಿಲ್ಲ, ಮೇಲು ಕೀಳುಗಳೆಂಬ ಭೇದವಿಲ್ಲ, ಅಹಮಕ್ಕೆ ನೆಮವಿಲ್ಲ, ದ್ವೇಷ ಗುಣಮನಮಿಲ್ಲ, ಸಣ್ಣತನ ಸಂಕೋಚ ಮೊದಲಿಗಿಲ್ಲ, ಮನವು ಬಾನಗಲ ಎದೆ ಹಳಿಗೋಳದೋಳ್ ಭಾವಶುದ್ಧ ಸ್ಫಟಿಕ ಬೆಳದಿಂಗಳು. ನೋಡಿ, ಇದೊಂದು ಪದ್ಯಭಾಗ. ಈ ಪದ್ಯಭಾಗದ ಪ್ರಕಾರ ಗೆಳೆಯರ ಮನಸ್ಸಿನ ಭಾವನೆ ಹೇಗಿರುತ್ತದೆ ವಿವರಿಸಿ ಅಂತೇಳಿ ಪ್ರಶ್ನೆ ಇದೆ. ಅಂದರೆ ಗೆಳೆಯರ ಮನಸ್ಸು ಹೆಂಗಿರುತ್ತದೆ ಅಂತೇಳಿ ಕವಿ ಪ್ರಸ್ತುತವಾದ ಒಂದು ಪದ್ಯಭಾಗದಲ್ಲಿ ಹೇಳಿದ್ದಾರೆ. ಗೆಳೆಯರ ಮನಸ್ಸಿನ ಭಾವನೆ ಹೇಗಿರುತ್ತದೆ ಅಂದರೆ ಮೋಸ ಇರುವುದಿಲ್ಲ, ಗೊಂದಲ ಇರುವುದಿಲ್ಲ, ಮೇಲು ಕೀಳುಗಳೆಂಬ ಭೇದ ಭಾವ ಇರುವುದಿಲ್ಲ, ಅದರಲ್ಲಿ ಅಹಂಕಾರ ದ್ವೇಷದ ಗುಣಗಳೇ ಇರುವುದಿಲ್ಲ. ಸಣ್ಣತನ, ನಾಚಿಕೆ ಮೊದಲಾಗಿ ಏನು ಇರುವುದಿಲ್ಲ. ಮನಸ್ಸು ಆಕಾದಷ್ಟು ಯಾವಾಗಲೂ ಗೆಳೆಯನ ಮನಸ್ಸು ಭಾವ ಶುದ್ಧಿ ಬೆಳದಿಂಗಳವಂತವಾಗಿರುತ್ತದೆ ಅಂತೇಳಿ ಪ್ರಸ್ತುತವಾದಂಥ ಒಂದು ಪದ್ಯದಲ್ಲಿ ಕವಿ ಹೇಳಿದ್ದಾರೆ. ನೆಕ್ಸ್ಟ್ 25ನೇ ಪ್ರಶ್ನೆ ನೋಡಿ. ಪ್ರತಿಯೊಂದು ಪಾಠದಲ್ಲೂ ಸಹ ನಿಮಗೊಂದು ಚಿತ್ರ ಇದೆ ಅಲ್ವಾ? ಹಾಗೆಯೇ ಇಲ್ಲಿ ಚಿತ್ರವನ್ನು ಆಧರಿಸಿ ಶಾಲೆಗಳಲ್ಲಿ ಯಾವ ರೀತಿ ಶಿಕ್ಷಣ ನೀಡಬೇಕೆಂದು ವಿವರಿಸಿರಿ. ನಿಮ್ಗೆ ಗೊತ್ತಿದೆ ಇದು ಯಾವ ಪಾಠದ್ದು ಅಂತೇಳಿ. ಅಂದರೆ ನಮ್ಮ 8ನೇ ತರಗತಿಯಲ್ಲಿ ಬರುವಂಥ ಮೊದಲನೇ ಪಾಠ ಯಾವುದು? ಮಗ್ಗದ ಸಾಯಬ. ಆ ಸಾಯಬ ಮಗ್ಗದ ಸಾಯಬ ಒಂದು ಪಾಠದಲ್ಲಿ ಈ ಚಿತ್ರವನ್ನು ಕೊಟ್ಟಿದ್ದಾರೆ. ಇದು ಚಿತ್ರ ನೋಡಿ ನೀವೇನು ಮಾಡಬೇಕು, ಈ ಪ್ರಶ್ನೆಗೆ ಉತ್ತರವನ್ನು ಬರೀತಾ ಹೋಗ್ಬೇಕು. ನೋಡ್ರಿ, ಶಿಕ್ಷಣ ನೀಡುವುದು, ಶಾಲೆಗಳಲ್ಲಿ ಯಾವ ರೀತಿ ಶಿಕ್ಷಣ ನೀಡಬಹುದು ಎಂಬುದು ವಿವರಿಸಿ ಅಂತ ಪ್ರಶ್ನೆ ಇದೆ. ಕಾಣಿಸ್ತಾ ಇದೆ ಚಿತ್ರ ನೋಡಿದ ತಕ್ಷಣ ನೀವು ಬರೀತಾ ಹೋಗ್ಬೋದು. ವಿದ್ಯಾರ್ಥಿಗಳಿಗೆ ಹಲವು ಥರದ ಔದ್ಯೋಗಿಕ ಶಿಕ್ಷಣ ಕೊಡಬಹುದು ಮತ್ತು ಬಡಗಿಯ ಕೆಲಸ, ಕೆಲವರಿಗೆ ಬೆತ್ತದ ಕುರ್ಚಿ ಕೆಲಸುವುದು, ಕೆಲವರಿಗೆ ಮಗ್ಗದ ಕೆಲಸವನ್ನು ಕಲಿಸಿಕೊಡುತ್ತಾರೆ. ಹಾಗೆ ಇನ್ನೂ ಅನೇಕ ಸಾಮಗ್ರಿ ಕೆಲಸವನ್ನು ಮಾಡುವುದು ಈ ಒಂದು ಆಧುನಿಕ ಶಿಕ್ಷಣದಲ್ಲಿ ನಮ್ಮ ಶಾಲೆಗಳಲ್ಲಿ ನೀಡ್ತಾ ಇದ್ದರು ಅಂತೇಳಿ ಇಲ್ಲಿ ಪ್ರಸ್ತುತ ಲೇಖಕರು ಹೇಳಿದ್ದಾರೆ. ಆಯ್ತು, ನೆಕ್ಸ್ಟ್ 26ನೇ ಪ್ರಶ್ನೆ ಗದ್ಯ ಭಾಗ ಈ ರೀತಿಯಾಗಿದೆ. ಓದ್ಕೊಂಡು ಇದಕ್ಕೆ ಆನ್ಸರನ್ನು ಮಾಡಬೇಕು ನೀವು. DVG ಮೊಂಡಾದರೆ ವಿಶ್ವೇಶ್ವರಯ್ಯ ಜಗಮೊಂಡು. ಇದು ನನ್ನ ವೈಯಕ್ತಿಕ ಕೆಲಸ, ನನಗೆ ಇದಕ್ಕೆ ಹಣ ಬರುತ್ತದೆ, ನೀವು ತೆಗೆದುಕೊಳ್ಳಲೇಬೇಕು, ಇಲ್ಲದಿದ್ದರೆ ಮುಂದೆ ನಿಮ್ಮ ಸಹಾಯವೇ ಬೇಡ ಎಂದು ಕೋಪಿಸಿಕೊಂಡರು. ಆಯಿತು, ತೆಗೆದುಕೊಳ್ಳಲು DVG ಒಪ್ಪಿದರು. ಮುಂದೆ ವಿಶ್ವೇಶ್ವರವರಿಗೆ ಪ್ರತಿ ಸಲವೂ ಚೆಕ್ ಕೊಡುತ್ತಾ ಹೋದರು, DVG ಪಡೆಯುತ್ತಾ ಹೋದರು. ಆದರೆ ಚೆಕ್ಗಳು ಬ್ಯಾಂಕಿನ ಮೆಟ್ಟಿಲನ್ನು ಹತ್ತಿದರೆ ತಾನೆ. ಹಣವನ್ನು, ಸರ್ಕಾರದ ಸಹಾಯವನ್ನು ಇಷ್ಟು ಉದಾಸೀನ ಮಾಡದ ವ್ಯಕ್ತಿ ಎಂಥ ಶ್ರೀಮಂತರಿರಬಹುದು? ನೋಡಿ, ಪ್ರಸ್ತುತ ಒಂದು ಗದ್ಯ ಭಾಗ. ಈ ಗದ್ಯ ಭಾಗ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಈ ರೀತಿ ಕೇಳಿದರೆ, DVG ಅವರು ಸರ್ಕಾರದ ಹಣವನ್ನು ಉದಾಸೀನ ಮಾಡಿದ ರೀತಿ ಹೇಗಿತ್ತು? ಅಂದರೆ ಅವರು DVG ಅವರು ಉದಾಸೀನ ಮಾಡಿದ್ದು ಹೇಗೆ ಅನ್ನೋದು ಪ್ರಶ್ನೆ. DVG ಅವರು ಸರ್ಕಾರದ ಹಣವನ್ನು ಉದಾಸೀನ ಮಾಡಿದ ರೀತಿ ವಿಶೇಷವಾಗಿತ್ತು. ಚೆಕ್ ರೂಪದಲ್ಲಿ ಪಡೆದು ಅವನ್ನು ಎಂದಿಗೂ ಸಹ ನಗದುಗೊಳಿಸದೆ ಉದಾಸೀನ ಮಾಡುತ್ತಿದ್ದರು. ಅಂದರೆ ಯಾವತ್ತೂ ಸಹ ಅವುಗಳನ್ನು ಬಳಸದೇ ಇಲ್ಲ, ಬ್ಯಾಂಕಿಗೆ ಸಹ ಹಣವನ್ನು ಅವರು ಹೋಗಿ ಬಿಡಿಸ್ಕೊಳ್ಳೇ ಇಲ್ಲ. ಈ ರೀತಿಯಾಗಿ ಉದಾಸೀನ ಮಾಡಿದ್ರು ಅಂತೇಳಿ ಪ್ರಸ್ತುತವಾದ ಉತ್ತರ ನಾವು ಬರಿತಾ ಹೋಗ್ಬೋದು. ನೆಕ್ಸ್ಟ್ ಹೆಡ್ಡಿಂಗು, 5ನೇ ಹೆಡ್ಡಿಂಗಲ್ಲಿ ಈ ಕೆಳಗೆ ಕೊಟ್ಟಿರುವ ಗದ್ಯ ಪದಗಳನ್ನು ಓದಿ ಅರ್ಥೈಸಿಕೊಂಡು ಆಯಾಯ ಗದ್ಯ ಪದಗಳ ಕೆಳಗೆ ನೀಡಿರುವ ಪ್ರಶ್ನೆಗಳಿಗೆ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಇಲ್ಲಿ ಪ್ರಸ್ತುತವಾಗಿ ಸಂದರ್ಭ ಸಹಿತ ಸ್ವಾರಸ್ಯ ವಿವರಿಸೋದು ಒಂದು ಪ್ರಶ್ನೆ ಇರುತ್ತದೆ, ಅದಕ್ಕೆ 3 ಅಂಕಗಳು, ಮೂರನ್ನು ಪಡಿಬೋದು. ಪ್ರಶ್ನೆ ಸಂಖ್ಯೆ 27, ಪ್ರಸ್ತುತವಾದ ಒಂದು ಗದ್ಯ ಭಾಗ ಕೊಟ್ಟಿದ್ದಾರೆ, ಅದನ್ನು ಓದ್ಕೊಂಡು ಅದರಲ್ಲಿರುವಂತಹ ಸಂದರ್ಭ ನಾವು ಬರಿತಾ ಹೋಗ್ಬೇಕು. ಇದು ನೋಡ್ತಾ ಹೋಗೋಣ. ಮುದ್ದಣ ಕವಿಯು ತನ್ನ ರಾಮಾಶ್ವಮೇಧ ಕೃತಿಯಲ್ಲಿ ಸಪ್ತಾಕ್ಷರಿ ಮಂತ್ರ ಕುರಿತು ವರ್ಣಿಸುತ್ತಾನೆ. ಅದರಲ್ಲಿ ಆಸಮಯವಾಗಿ ಮನೋರಮೆಗೆ ಸಂವಾದ ಮಾಡುತ್ತಾನೆ. ಅದರಲ್ಲಿನ ಒಂದು ಭಾಗ ಈ ರೀತಿಯಾಗಿದೆ. ನಿಮಗೆ ಪಾಠದ ಕೊನೆಯ ಪಾಠ ಇದು. ಮುದ್ದಣ ಬರೆದಿರುವಂಥ ಒಂದು ಪಾಠದಲ್ಲಿ ಸಪ್ತಾಕ್ಷರಿ ಮಂತ್ರ ಕೃತಿಯನ್ನು ಪಾಠದಲ್ಲಿ ಈ ರೀತಿಯಾಗಿದೆ ಸಂವಾದ. ಮನೋರಮೆ: ಪೋ ಮಾಣಲೆ ರಮಣ, ನಿನ್ನ ನುಡಿಯಂ ಸಾಜಂ ನೀನಿಕ್ಕಮೆದೆ ಹಿಂದೆ ಬಗೆದೆನೆ ಈ ತೆರೆನೆ ಮಾಟದ ಕವರು ನುಡಿಯ ಕೊಂಕಬುದ್ಧಿ ನರಿಯದಾದುದೆಂ ನೀನು ಕಬ್ಬಿಗನೋ ಸಬ್ಬವಕಾರನೋ ನಿನ್ನಿ ಕಬ್ಬದ ಸೊಗಸ ನೆಮ್ಮನ್ನರಪ್ಪ ಜಾಣವೆಲ್ಲೆಣೆಗಳಿಗೆ ಕೊಂಡಾಡುವರಲ್ಲದೆ ಬಲ್ಲರೇನಲ್ವರೇ. ಮುದ್ದಣ್ಣ ಹೇಳ್ತಾನೆ, ಸಾಲ್ಗಮಿ ಈ ಪರಿಹಾಸಂ ಮಂಗತೆಂ ಕೇಳ್. ಇಲ್ಲಿ ಗದ್ಯ ಭಾಗದಲ್ಲಿ ಸಂದರ್ಭಕ್ಕೆ ತಕ್ಕ ಒಂದು ಸಂದರ್ಭ ಕೊಟ್ಟಿದ್ದಾರೆ. ಸಾಲ್ಗಮಿ ಪರಿಹಾರಸಂ ಮಂಗತೆಯಂ ಕೇಳ್ ಎನ್ನುವಂಥ ಒಂದು ಸಂದರ್ಭ. ಆ ಸಂದರ್ಭ ಬರೋಕ್ಕಿಂತ ಮುಂಚೆ ನಾವೇನು ಮಾಡಬೇಕು ಅಂದರೆ ಮೊದಲನೇದಾಗಿ ಆಯ್ಕೆ ಬರಿಬೇಕು. ಆಯ್ಕೆ ಬರಿಬೇಕು ಮೊದಲಿಗೆ. ಏನು, ಈ ಮೇಲಿನ ವಾಕ್ಯವನ್ನು ಪ್ರೊಫೆಸರ್ ಜಿ ವೆಂಕಟಸುಬ್ಬಯ್ಯವರು ಸಂಪಾದಿಸಿರುವ ಮುದ್ದಣ ಭಂಡಾರ ಕೃತಿಯ ತ್ರಯಮೋದ ಅಶ್ವಾಸಂ ಅರಣ್ಯಕ ಮುನಿಗಳ ದರ್ಶನಂ ಭಾಗದಿಂದ ಆರಿಸಲಾಗಿದೆ. ಇದು ಪ್ರಸ್ತುತವಾದ ಸಂದರ್ಭಕ್ಕೆ ಆಯ್ಕೆ ಬರಿಬೇಕು. ಸಂದರ್ಭ ಯಾವ ಸಂದರ್ಭದಲ್ಲಿ ಈ ಒಂದು ಪ್ರಸ್ತುತ ವಾಕ್ಯವನ್ನು ಹೇಳಲಾಗಿದೆ ಅಂದರೆ, ಅರಣ್ಯಕ ಋಷಿ ತನಗೆ ಸಿದ್ಧಿಸಿದ ಮಂತ್ರದ ಉಪದೇಶ ಮಹಿಮೆಯಿಂದ ಶತ್ರುಘ್ನ ಸಾವಿರಾರು ಸಂಖ್ಯೆಯ ಸೈನಿಕರಿಗೆ ಉಪಚರಿಸಿದ ವಿಚಾರವನ್ನು ತಿಳಿಸಿದ ಮನೋರಮೆಗೆ ಮುದ್ದಣನಿಗೆ ಅಂತಹ ಮಂತ್ರವನ್ನು ಸಿದ್ಧಿಸಿಕೊಳ್ಳಲು ಎಂದು ಸಲಹೆ ನೀಡುವಳು. ಆಗ ಮುದ್ದಣನನ್ನು ತನಗೂ ಬಾಲ್ಯದಲ್ಲಿ ಗುರುವಿನಿಂದ ಮಂತ್ರದ ಉಪದೇಶವಾಗಿದೆ ಎಂದಾಗ ಅದನ್ನು ಮಂತ್ರವೆಂದು ಮನೋರಮೆಯು ಪ್ರಶ್ನಿಸುವಳು. ಭವತೀ ಭಿಕ್ಷಾಂದೇಹಿ ಎಂಬುದು ಮಂತ್ರಾಕ್ಷತೆಯ ಕವಿಗಳಿಗೆ ಸಿದ್ಧಿಸಿದ ಮಂತ್ರ ಎಂದಾಗ ಮನೋರಮೆಯು ಉಸಿಮುನಿದು ತೊರೆಯುವಳು. ಆಗ ಮುದ್ದಣ ಮೇಲಿನಂತೆ ಹೇಳುವಂಥ ಸಂದರ್ಭದಲ್ಲಿ ಸ್ವಾರಸ್ಯ ಬರೀಬೇಕಿಲ್ಲಿ. ಏನು ಸ್ವಾರಸ್ಯ? ಮುದ್ದಣನ ಮುಂದಿನ ಕತೆ ಹೇಳಲು ಅಣಿಯಾಗುವವನ ಮನೋರಮೆಯ ಇಲ್ಲಿ ವ್ಯಕ್ತವಾಗಿರುವುದು ಸ್ವಾರಸ್ಯಕರವಾಗಿ ಪೂರ್ಣಗೊಂಡಿದೆ. ಇದು ಪ್ರಸ್ತುತವಾದಂಥ ಸಂದರ್ಭ ಸಹಿತ ಸ್ವಾರಸ್ಯವನ್ನು ಹೇಳುವಂಥದ್ದು. ನೆಕ್ಸ್ಟ್ ಹೆಡ್ಡಿಂಗು ಆರನೇದು, ಈ ಕೆಳಗಿನ ಕವಿಯ ಸ್ಥಳ, ಕಾಲ, ಕೃತಿಗಳು, ಬಿರುದುಗಳು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ. ಇಲ್ಲಿ ಕವಿ ಪರಿಚಯವನ್ನು ಬರೀಬೇಕು. ಅದಕ್ಕೆ ಒಬ್ಬ ಕವಿ ಕೊಟ್ಟಿರ್ತಾರೆ, 3 ಅಂಕಗಳು. ಕವಿಗೆ ಹೆಸರು ಕೊಟ್ಟಿದ್ದಾರೆ ಇಲ್ಲಿ. 28 ಪ್ರಶ್ನೆ ಕನಕದಾಸರು. ಇಲ್ಲಿ ನಿಮಗೆ ಸುಳಿವುಗಳು ಅಂದರೆ ನಿಮಗೆ ಬರೆಯೋಕ್ಕಿಂತ ಮುಂಚೆ ಇಲ್ಲಿ ಸುಳಿವುಗಳು ಕೊಟ್ಟಿದ್ದಾರೆ. ಚನ್ನಪಟ್ಟಣ, ಶ್ರೀರಂಗವಿಠಲ, ಹಾವೇರಿ ಜಿಲ್ಲೆ, ಹಬ್ಬೂರು ಗ್ರಾಮ, ಬಾಡ ಗ್ರಾಮ, 1508, ಕಾಗೆನೆಲೆ ಆದಿಕೇಶವ, ಹರಿಭಕ್ತಸಾರ, ಸುಳಾದಿಗಳು, ಉಗಾಭೋಗಗಳು, ದಂಡಕಗಳು, ಮೋಹನ ತರಂಗಿಣಿ, ರಾಮದಾನ ಚರಿತೆ, ಮೂಲ ಹೆಸರು ಲಕ್ಷ್ಮೀನಾರಾಯಣ, ತಿಮ್ಮಪ್ಪ, ಅಶ್ವಿನಿ ದೇವತೆಗಳು, ದಾಸ ಸಾಹಿತ್ಯ 1400ರಿಂದ 1502ರ ಎರಡರು ಮತ್ತು ನಾಯಕ ಅಂತ ನೋಡಿ. ನಿಮಗೆ ಇಲ್ಲಿ ಕನಕದಾಸರ ಬಗ್ಗೆ ಚೆನ್ನಾಗಿ ಓದ್ಕೊಂಡಿದ್ರೆ ನಿಮ್ಗೆ ತಿಳಿಯುತ್ತೆ. ಮೊದಲಿಗೆ ಕವಿ ಹೆಸರನ್ನು ಬರೀಬೇಕು. ಕವಿ ಹೆಸರು ಯಾರು? ಕನಕದಾಸರು. ಗೊತ್ತಿದೆ. ಇವರೆಲ್ಲಿ ಜನಿಸಿದ್ದು? ಹಾವೇರಿ ಜಿಲ್ಲೆಯ ಬಾಡಾ ಗ್ರಾಮದಲ್ಲಿ. ನೋಡ್ರಿ ಇಲ್ಲಿ ಇದೆ ಅಲ್ವಾ, ಹಾವೇರಿ ಜಿಲ್ಲೆ. ನೋಡ್ರಿ ಇಲ್ಲಿ ಹಾವೇರಿ ಜಿಲ್ಲೆ ಬಾಡಾ ಗ್ರಾಮ. ಕಾಲ 1508 ರಲ್ಲಿ ಜನಿಸಿದರು. ಇವರ ಆರಾಧ್ಯ ದೈವ ಹಾಗೂ ಅಂಕಿತ ನಾಮ ಯಾವುದು? ಕಾಗಿನೆಲೆಯ ಆದಿಕೇಶವ. ನೋಡ್ರಿ ಕಾಗಿನೆಲೆಯ ಆದಿಕೇಶವ. ಹಾಗೆ ಇವರ ಪ್ರಮುಖ ಕೃತಿಗಳು ಯಾವ್ಯಾವ ಪ್ರಮುಖ ಕೃತಿಗಳು ಅಂದರೆ ಹರಿಭಕ್ತ ಸಾರ, ನೆಕ್ಸ್ಟು ಊಗ ಭೋಗಗಳು, ಮೋಹನ ರಂಗಿಣಿ, ರಾಮಧಾನ್ಯ ಚರಿತೆ, ಹೀಗೆ ಅನೇಕ ಕೃತಿಗಳನ್ನು ರಚಿಸಿದರೆ. ಅವರ ಮೂಲ ಹೆಸರು ತಿಮ್ಮಪ್ಪ ಎಂದು. ಇಷ್ಟು ಬರೆದರೆ ಸಾಕು, ನಿಮಗೆ 3 ಅಂಕಗಳು ನಮಗೆ ಸಿಗ್ತಾ ಹೋಗ್ತವೆ. ನೆಕ್ಸ್ಟ್ ಹೆಡ್ಡಿಂಗು 8ನೇದು, ಈ ಕೆಳಗೆ ಕೊಟ್ಟಿರುವ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಸಮನ್ವಯಗೊಳಿಸಿ. ಗೊತ್ತಿದೆ ಅಲಂಕಾರ ಮತ್ತು ಅದನ್ನು ಸಮನ್ವಯಗೊಳಿಸಿದ್ರೆ ನಿಮಗೆ 3 ಅಂಕಗಳು. ಇದರಲ್ಲಿ ಅಲಂಕಾರದ ಹೆಸರನ್ನು ಬರೆದರೆ ಸಾಕು, 1 ಅಂಕ ಸಿಗುತ್ತೆ. ಹಾಗೆ ಅವುಗಳನ್ನು ಉಪಮೇಯ, ಉಪಮಾನ, ಉಪವಾಚಕ, ಸಮಾನಧರ್ಮ, ಅಲಂಕಾರ, ಸಮನ್ವಯ ಇಷ್ಟೆಲ್ಲ ಬರೆದು ನಿಮಗೆ 2 ಅಂಕಗಳು ಸಿಗ್ತಾ ಹೋಗ್ತವೆ. ನೋಡೋಣ, ಮೊದಲಿಗೆ ಯಾವುದು ಪ್ರಶ್ನೆ 29, ಮನೋರಮೆಯ ಮುಖ ಕಮಲದಂತೆ ಅರಳಿತು. ನೋಡಿ, ಮನೋರಮೆಯ ಮುಖ ಹೇಗೆ ಅರಳಿತು ಅನ್ನೋದ್ರ ಬಗ್ಗೆ ಇಲ್ಲಿ ವರ್ಣಿಸಿ ಹೇಳಲಾಗಿರುವಂಥದ್ದು. ಹಾಗಾದರೆ ಉಪಮೆ ಯಾವುದು? ಮನೋರಮೆಯ ಮುಖ. ಉಪಮಾನ ಯಾವುದು? ಕಮಲದಂತೆ. ಹಾಗಾದರೆ ಉಪಮವಾಚಕ ಎರಡರಲ್ಲಿ ಗೊತ್ತಿದೆ ನಿಮಗೆ, ಉಪಮವಾಚಕ ಯಾವುದು? ಅಂತೆ. ಅಂತೆ ಅಂತ ಪದ ಬಂದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ ಇದು ಉಪಮಾಲಂಕಾರದ್ದು. ಸಮಾನ ಧರ್ಮ, ಸಮಾನ ಧರ್ಮ ಅಂದರೆ ಎರಡರಲ್ಲೂ ಸಹ ಉಪಮೆ ಉಪಮಾನ ಎರಡರಲ್ಲಿ ಇರುವಂಥದ್ದು ಯಾವುದು? ಅರಳಿತು. ನೋಡಿ, ಕಮಲ ಹೆಂಗೆ ಅರಳಿತು ಅಂದರೆ ಮನೋರಮೆ ಮುಖ ಹೆಂಗೆ ಅರಳಿತು ಆ ರೀತಿ ಕಮಲ ಅರಳಿತು ಅನ್ನೋದ್ರ ಬಗ್ಗೆ ಇಲ್ಲಿರುವಂಥದ್ದು. ಓಕೆ, ಮೂರನೇದು ಯಾವುದು? ಅಲಂಕಾರ. ಅಲಂಕಾರ ಯಾವುದು? ಉಪಮ ಅಲಂಕಾರ. ಸಮನ್ವಯ, ಉಪಮೇಯವಾದ ಮನೋರಮೆಯ ಮುಖವನ್ನು ಉಪಮಾನವಾದಂತಹ ಕಮಲಕ್ಕೆ ಹೋಲಿಸುವುದರಿಂದ ಇದು ಉಪಮ ಅಲಂಕಾರಕ್ಕೆ ಉದಾಹರಣೆ ಆಗಿದೆ ಅಂತೇಳಿ ಬರೀಬೇಕು. ಲಕ್ಷಣ, ಈ ಉಪಮೇಯ ಅಲಂಕಾರ ಲಕ್ಷಣ ಏನು ಅಂತಂದರೆ ಎರಡು ವಸ್ತುಗಳಿಗೆ ಇರುವ ಸಾದೃಶ್ಯ ಸಮಾನತೆಗಳನ್ನು ಹೋಲಿಸಿ ವರ್ಣಿಸಿದರೆ ಅದನ್ನು ನಾವು ಉಪಮ ಅಲಂಕಾರ ಅಂತೇಳಿ ಕರಿತೇವೆ. ಇದು ಲಕ್ಷಣ. ಇಷ್ಟು ಬರೆದರೆ ನಿಮಗೆ 3 ಅಂಕಗಳು ಸಿಗ್ತಾ ಹೋಗ್ತವೆ. ನೆಕ್ಸ್ಟ್ ಹೆಡ್ಡಿಂಗು 8ನೇದು, ಈ ಕೆಳಗಿನ ಪದ್ಯದ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ಬರೆಯಿರಿ. ಈ ಪದ್ಯ 30ನೇ ಪ್ರಶ್ನೆ, ಪದ್ಯ ಕೊಟ್ಟಿದ್ದರೆ ಪದ್ಯದಲ್ಲಿರುವಂತಹ ಸಾರಾಂಶವನ್ನು ಬರೆದರೆ ನಿಮಗೆ ಒಂದೇ ಪದ್ಯ ಇರುತ್ತೆ, 4 ಅಂಕಗಳು ನೀವು ಪಡಿಬೋದು. ನೋಡಿರಿ, ಪದ್ಯ ಈ ರೀತಿಯಾಗಿದೆ. ಕಾಯಕದಲ್ಲಿ ನಿರತನಾದೊಡೆ ಗುರುದರ್ಶನವಾದೊಡೆ ಮರೆಯಬೇಕು, ಲಿಂಗ ಪೂಜೆಯಾದಡು ಮರೆಯಬೇಕು, ಜಂಗಮ ಪೂಜೆಯಾದಡೂ ಮರೆಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯ್ತಿಂತಾದೊಡೆ ಕಾಯಕದೊಳಗೆ ಆಯ್ದಕ್ಕಿ ಮಾರಯ್ಯ. ನೋಡಿ, ಕಾಯಕದ ಮಹತ್ವ ಬಗ್ಗೆ ಕುರಿತು ಆಯ್ದಕ್ಕಿ ಮಾರಯ್ಯ ಬರೆದಿರುವ ಒಂದು ಪ್ರಸ್ತುತ ಒಂದು ವಚನದಲ್ಲಿ ನಾವು ಹೇಳ್ತಾ ಹೋಗ್ಬೋದು. ಏನಿದೆ ಅಂತಂದರೆ, ಕಾಯಕದಲ್ಲಿ ನಿರತರಾದವರು ಗುರುದರ್ಶನವನ್ನು ಮತ್ತು ಲಿಂಗ ಪೂಜೆಯನ್ನು ಸಹ ಮರಿಬೇಕು. ನೋಡಿ, ಕಾಯಕ ನಿರತರು ಗುರುದರ್ಶನವನ್ನು ಮರಿಬೇಕು, ಲಿಂಗ ಪೂಜೆ ಆಗ್ತಿದ್ರು ಸಹ ಅವಾಗಲೂ ಸಹ ಮರಿಬೇಕು. ಹಾಗೆಯೇ ಲೋಕ ಸಂಚಾರ ಪೂಜೆಯನ್ನು ಮರಿಬೇಕು. ಅಂದರೆ ಇಲ್ಲಿ ಜಂಗಮ, ಜಂಗಮ ಅಂದರೆ ಲೋಕ ಸಂಚಾರಿ ಜಂಗಮ. ಆ ಜಂಗಮ ಆದನು ಸಮೇತ ಆ ಪೂಜೆ ಮಾಡ್ತಿದ್ದರ ಸಮೇತ ಅವನು ಆ ಸಂದರ್ಭದಲ್ಲೂ ಮರೆಯಬೇಕು. ಹೀಗೆ ನಾವು ಎಲ್ಲವನ್ನು ಮರೆತು ಕೆಲಸದಲ್ಲಿ ನಿರತರಾಗಬೇಕು. ನೋಡಿ, ಎಲ್ಲವನ್ನು ಗುರುದರ್ಶನವಾದರೂ ಮರಿಬೇಕು, ಲಿಂಗ ಪೂಜೆ ಆದರೂ ಮರಿಬೇಕು, ಜಂಗಮ ಪೂಜೆ ಆದರೂ ಸಹ ಈ ಮೂರು ಇಲ್ಲಿ ಇದ್ದರೂ ಸಹ ನಾವು ಮರಿಬೇಕು. ಯಾವಾಗ ಮರಿಬೇಕು ಅಂತಂದರೆ ಕೆಲಸದಲ್ಲಿ ನಿರತವಾಗಬೇಕ, ಯಾರೂ ಸಹ ನೆನಪಾಗಬಾರ್ದು. ಅಂದರೆ ಅಮರೇಶ್ವರ ಹೇಳಿರೋದು ಏನಪ್ಪ ಅಂದರೆ, ಲಿಂಗ ಕಾಯಕದೊಳಗೆ ನಿರತನಾಗಿ ಕಾಯಕವೇ ಮುಖ್ಯ, ಕಾಯಕದಲ್ಲೇ ಸರ್ವಸ್ವವನ್ನು ಕಾಣಬಹುದು. ಅಂದರೆ ಕಾಯಕವೇ ಶ್ರೇಷ್ಠ ಅಂತೇಳ್ಬಿಟ್ಟು ಇಲ್ಲಿ ಪ್ರಸ್ತುತವಾದಂಥ ಪದ್ಯದಲ್ಲಿ ಆಯ್ದಕ್ಕಿ ಮಾರೆಯವರು ಹೇಳಿದ್ದಾರೆ. ಇಷ್ಟು ಬರೆದ ನಿಮಗೆ ಎಷ್ಟು ಅಂಕ? 4 ಅಂಕಗಳನ್ನು ಸಿಗ್ತಾ ಹೋಗ್ತವೆ. ನೆಕ್ಸ್ಟ್ ಕೊನೆಯದಾಗಿ 31ನೇ ಪ್ರಶ್ನೆ, 9ನೇ ವಿಭಾಗ. ಇಲ್ಲಿ ಒಂದು ಪತ್ರಲೇಖನ ಕೊಟ್ಟಿದ್ದಾರೆ. ಪತ್ರಲೇಖನ ಗೊತ್ತಿದೆ. ಪತ್ರಲೇಖನ ಅಂದರೆ ಎರಡು ವಿಭಾಗಗಳಿರ್ತವೆ, ಒಂದು ಖಾಸಗಿ ಪತ್ರ, ಮತ್ತೊಂದು ವ್ಯವಹಾರಿಕ ಪತ್ರ. ಹಾಗಾದರೆ ಪ್ರಸ್ತುತ ನಿಮಗೆ ಕೊಟ್ಟಿರುವಂಥ ಒಂದು ಪತ್ರ ಯಾವುದು ಅಂದರೆ ವ್ಯವಹಾರಿಕ ಪತ್ರದಲ್ಲಿ. ಯಾವ್ದು ವ್ಯವಹಾರ ಪತ್ರಿಕೆದಲ್ಲಿ ನಾವು ಈಸಿಯಾಗಿ ನೀವು ಅಲ್ಲೇ ಇರುತ್ತೆ, ನೀವು ನೋಡಿಕೊಂಡು ನೀಟಾಗಿ ಬರಿಬೋದು. ಇದಕ್ಕೆ 5 ಅಂಕಗಳು ನಿಮಗೆ ಸಿಗ್ತವೆ. ಏನು ಪತ್ರ ಯಾರಿಗೆ ಬರೆದಿದ್ದಾರೆ, ಯಾರು ಬರೀಬೇಕು ಅಂತೇಳ್ಬಿಟ್ಟು ಇಲ್ಲಿ ಇದ್ದಾರೆ. ಮೊದಲನೇದಾಗಿ ನೋಡ್ತಾ ಹೋಗೋಣ, ಪತ್ರವನ್ನು ನಾವು ಓದ್ತಾ ಹೋಗ್ತೀನಿ. ನಿಮ್ಮನ್ನು ವಿಜಯಪುರ ಜಿಲ್ಲೆಯ ND ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿ ಶಶಿಧರ ಶಶಿಕಲಾ ಎಂದು ಭಾವಿಸಿಕೊಂಡು ನಿಮ್ಮೂರಿಗೆ ಸಾರ್ವಜನಿಕ ಗ್ರಂಥಾಲಯ ಮಂಜೂರು ಮಾಡುವಂತೆ ಕೋರಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಬರೀರಿ. ನೋಡಿ, ಅಲ್ಲೇ ಇದೆ ಉತ್ತರ, ನಾವು ಈಸಿಯಾಗಿ ಕಂಡುಹಿಡಿಬೋದು. ಮೊದಲಿಗೆ ನಾವು ಹಂತಗಳು ನೋಡ್ತಾ ಹೋಗ್ಬೇಕು. ಮೊದಲನೇ ಹಂತ ಇವರಿಂದ ಇವರಿಗೆ, ಮಾನ್ಯರೇ, ವಿಷಯ, ವಿಷಯದ ವಿವರಣೆ, ಅನಂತರ ದಿನಾಂಕ, ಸ್ಥಳ. ಈ ಒಂದು ಹಂತಗಳು ನಾವು ಮಾಡ್ತಾ ಹೋಗಬೇಕು. ಹಾಗಾದರೆ ನಮ್ಗೆ ಗೊತ್ತಿದೆ ಇವರಿಂದ ಯಾರು ಬರಿಬೇಕು ಅಂದರೆ ನೀವು ಭಾವಿಸ್ಕೊಳ್ಬೇಕು ಅಂತ ಹೇಳಿದೆ ನೋಡಿ. ಶಶಿಕಲಾ ಹುಡುಗಿಯಾಗಿದ್ದರೆ ಶಶಿಕಲಾ, ಹುಡುಗ ಆಗಿದ್ದರೆ ಯಾರು? ಶಶಿಧರ. ಶಶಿಧರ. ನೋಡಿ, ಇವರಿಂದ ಅಂದರೆ ಶಶಿಧರ ಶಶಿಕಲಾ. ಎಷ್ಟನೇ ತರಗತಿ? 8ನೇ ತರಗತಿಯಲ್ಲಿ ಓದ್ತಿದ್ಯಾ. ನಿಮ್ದು ಯಾವ ಶಾಲೆ? ಸರ್ಕಾರಿ ಪ್ರೌಢಶಾಲೆ. ಇಲ್ಲಿದೆ ನೋಡ್ರಿ, ಸರ್ಕಾರಿ ಪ್ರೌಢಶಾಲೆ ಅಂತೇಳಿ ಇಲ್ಲಿ ಬರಿಬೇಕು. ನಿಮ್ಮದು ಯಾವ ಗ್ರಾಮ?
ಇಂಡಿ ಗ್ರಾಮ. ಯಾವ ಜಿಲ್ಲೆ? ವಿಜಯಪುರ ಜಿಲ್ಲೆ ಇಂದ ಆಯಿತು. ಈಗ ಇವರಿಗೆ ಯಾರಿಗೆ ಬರಿಬೇಕಂತ ಹೇಳಿದರೆ ಜಿಲ್ಲಾಧಿಕಾರಿಗಳಿಗೆ. ಎಲ್ಲಿದೆ ನೋಡ್ರಿ, ಜಿಲ್ಲಾಧಿಕಾರಿಗಳಿಗೆ. ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾಧಿಕಾರಿಗಳ ಕಚೇರಿ, ವಿಜಯಪುರ ಜಿಲ್ಲೆ. ನೆಕ್ಸ್ಟ್ ಮಾನ್ಯರೇ, ವಿಷಯ ಏನು ವಿಷಯ? ಇಲ್ಲಿ ವಿಷಯ ಇದೆ ಏನಂತ, ನಿಮ್ಮೂರು ಅನ್ನೋದು ನಮ್ಮೂರಿಗೆ ಅಂತ ಸೇರಿಸ್ಕೊಳ್ಬೇಕಿಲ್ಲ. ನಮ್ಮೂರಿಗೆ ಸಾರ್ವಜನಿಕ ಗ್ರಂಥಾಲಯವನ್ನು ಮಂಜೂರು ಮಾಡುವಂತೆ ಕೋರಿ. ನೋಡಿ ವಿಷಯ, ನಮ್ಮೂರಿಗೆ ಸಾರ್ವಜನಿಕ ಗ್ರಂಥಾಲಯವನ್ನು ಮಂಜೂರು ಮಾಡುವಂತೆ ಕೋರಿ. ನೆಕ್ಸ್ಟ್ ಬರಿಬೇಕು ನೀವು. ಈ ಮೂಲಕ ತಮಗೆ ತಿಳಿಪಡಿಸುವುದೇನೆಂದರೆ, ನಾನು ಶಶಿಕಲಾ ಅಥವಾ ಶಶಿಧರ 8ನೇ ತರಗತಿಯಲ್ಲಿ ಓದುತ್ತಿದ್ದು, ನಮ್ಮೂರಿನಲ್ಲಿ ಬಹಳ ವಿದ್ಯಾವಂತರು ಮತ್ತು ಹಿರಿಯರು ಇದ್ದಾರೆ. ಅವರು ಸಹ ಬೇರೆ ಊರಿಗೆ ಹೋಗಿ ಓದಿ ಬರುತ್ತಿದ್ದಾರೆ. ಆದ್ದರಿಂದ ನಮ್ಮ ಊರಿಗೆ ಒಂದು ಸಾರ್ವಜನಿಕ ಗ್ರಂಥಾಲಯವನ್ನು ತುಂಬ ಅವಶ್ಯಕತೆ ಇದೆ. ದಯವಿಟ್ಟು ಕಟ್ಟಿಸಿಕೊಡಬೇಕು, ಸಾರ್ವಜನಿಕ ಗ್ರಂಥಾಲಯವನ್ನು ಕಟ್ಟಿಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ ಅಂತೇಳಿ ಬರೆದ್ಬಿಟ್ಟು ಕೆಳಗಡೆ ವಂದನೆಗಳೊಂದಿಗೆ, ನಂತರ ಈ ಕಡೆ ಇಂತಿ ನಿಮ್ಮ ವಿಶ್ವಾಸಿ. ವಿಶ್ವಾಸಿ, ನೀವು ಶಶಿಧರ ಆಗಿದ್ದರೆ ಶಶಿಧರ, ಶಶಿಕಲಾ ಆಗಿದ್ದರೆ ಶಶಿಕಲಾ ಅಂತೇಳಿ ನಿಮ್ಮ ಹೆಸರನ್ನು ಬರಿಬೇಕು. ನೆಕ್ಸ್ಟ್ ಈ ಕಡೆ ದಿನಾಂಕ, ನೀವು ಬರೀತಿರೋದು ಯಾವ ದಿನಾಂಕದ ದಿನಾಂಕ ಹಾಕಬೇಕು. ನಂತರ ಸ್ಥಳವನ್ನು ಬರಿಬೇಕು. ಇಷ್ಟು ಬರೆದ್ರೆ ನಿಮಗೆ ಎಷ್ಟು ಅಂಕ? 5 ಅಂಕಗಳು ನಿಮಗೆ ಸಿಗ್ತಾ ಹೋಗ್ತವೆ. ತುಂಬ ಈಸಿಯಾಗಿ ಈ ಅಂಕಗಳನ್ನು ಪಡೆಯುವುದು. ಎಲ್ಲರಿಗೂ ಧನ್ಯವಾದಗಳು.